ಏ ಕಳ್ಳ ನಿಲ್ಲು,
ನನ್ನನ್ನು ನಿಲ್ಲು ಎಂದು ನಿಲ್ಲಿಸಿದ ಕದಿಮ ನೀನ್ಯಾರು?
ನೀನ್ಯಾರ? ದೇವಕಿ, ನಿನ್ನ ಸುಖಕ್ಕೋಸ್ಕರ ಮತ್ತೊಬ್ಬರ ಮನೆ ದೊಡೆ ಮಾಡಿ ಸಾವಿರಾರು ಜನರ ಮನಸ್ಸನ್ನು ನಂಬಿಸಿ ಅವರ ಸಾವಿನೊಡನೆ ಸರಸವಾಡುವ ನಿನ್ನಂತ ಕತ್ತೆಯನ್ನು ಹೊತ್ತು ಬುದ್ಧಿ ಕೆಲಸಲು ಬಂದ ನಿನ್ನ ಪಾಲಿನ ಯಮ.
ಯಮ? ಲೇ ಕತ್ತೆ, ಈ ರುದ್ರ ಒಮ್ಮೆ ರಣರಂಗದಲ್ಲಿ ನಿಂತು ರೌದ್ರಿಸಿದರೆ ರಮನಿಂದ ರಾಣಿಯವರೆಗೂ, ಯಮನಿಂದ ಧರ್ಮದವರೆಗೂ ನನ್ನ ಪಾದದ ಹಿಂದೆ ಸುತ್ತುತ್ತಿರುವಾಗ ಇನ್ನು ನೀನು ಯಾವ ಮೂಲೆ ಯಮ? ಹೊರಟು ಹೋಗಲೇ ಇಲ್ಲಿಂದ.
ಹೊರಟು ಹೋಗು. ಲೇ ಕಪಿತ ಕೋಣ, ಘನತೆ ಗಾಣದಲ್ಲಿ ಹಾಕಿ ಬಡವರ ಗೋಣನ್ನು ಮುರಿದು ಅವರ ರಕ್ತವನ್ನು ಕುಡಿದು ಕೆಟ್ಟು ಹೋಗಿರುವ ಈ ನಿನ್ನ ಬುದ್ಧಿಗೆ ಕಟ್ಟ ಕಡೆಗೆ ಕೈಲಾಸ ಸೇರಬೇಡ. ಹೇಳು ಈ ಸೂಟ್ ಕೇಸ್ನಿಂದ.
ಮತ್ತೇನು ನಿಮ್ಮಪ್ಪಂದು ಅಂದುಕೊಂಡಿದೀಯಾ?
ಏ ರುದ್ರ, ನನ್ನಪ್ಪನ ನೆಪ್ಪು ತರಿಸಿ ಅಗ್ನಿಕುಂಡದಲ್ಲಿ ಮತ್ತಷ್ಟು ತುಪ್ಪವನ್ನು ಚೆಲ್ಲಿ ಕಬ್ಬಿಣದಂತಿರುವ ನನ್ನ ದೇಹವನ್ನು ಕಾಯಿಸಿ ಕ್ರಾಂತಿಯಿಂದ ಕಾಳಿ ನೆಬಿಸಿದೆ ಆ ಕತ್ತೆ. ನಿನ್ನಂತ ಕಲ್ಲು ಹೃದಯವನ್ನು ಕಡಿದು ಕಾಲಹರಣ ಮಾಡೋದಕ್ಕಿಂತ ನಿನ್ನನ್ನು ಮೇಲೆ ಕೆತ್ತುವುದೇ ಲೇಸು. ಹೋಗಿ ಬಾ.
ಹಾ ಹಾ.
ಆ ಇವನು ಸತ್ತು ಹೋದನ ಇಲ್ಲ ಸತ್ತೇ ಹೋದನ? ಛೇ, ಈ ಪಿಸ್ತಲ್ನಿರೋ ಗುಂಡಿಗೆ ಸ್ವಲ್ಪ ಕೂಡ ಬುದ್ಧಿ ಇಲ್ಲ. ತನಗೆ ಹಸಿವಾದರೆ ಸಾಕು, ನನ್ನ ಕೈ ಬೆರಳನ್ನು ತನ್ನ ಬಟನಿ ಬಡಿಸಿಕೊಂಡು ತಾನು ಇನ್ನೊಬ್ಬರ ದೇಹದಲ್ಲಿ ಒಕ್ಕವರ ರಕ್ತವನ್ನೇ ಕುಡಿದು ಬಿಡುತ್ತೆ. ಛೇ, ಇವನಿಗೂ ಎಷ್ಟು ಹೇಳದೆ ಕೇಳದೆ ನನ್ನ ಸಿಡಿಯುವ ಗುಂಡಿಗೆ ಸುಟ್ಟು ಹೋಗಿಬಿಟ್ಟ. ಏ ಹುಡುಗಿ ನಿಲ್ಲು,
ಏನಂದೆ? ನೀನು ನನಗೆ ಹುಡುಗಿ ಅಂತ ಕರಿತಾ ಇದೀಯಾ?
ಕಣ್ಣಿಗೆ ಕಂಡ ಹುಡುಗಿ ಹುಡುಗಿ ಅನ್ನಲಾರದೆ ಮತ್ತೇನಂತ ಕರೆಯಲಿ?
ಏ ಟೈಗರ್, ನಿನ್ನ ಸೊಕ್ಕು ಅತಿ ಆಯ್ತು. ಅಲ್ಲ, ನಮ್ಮಂತವರಿಗೆ ಈ ರೀತಿ ಬಾಯಿಗೆ ಬಂದಂತೆ ಮಾತಾಡ್ತಾ ಇದೀಯಾ? ಸೊತ್ತು 44 ಹಳ್ಳಿಯಲ್ಲೂ ಒಂದು ಕತ್ತಿ ಒತ್ತಿ ಮಾತನಾಡ್ದಿರುವಾಗ ನನ್ನನ್ನು ತಡೆದು ಹುಡುಗಿ ಅಂತ ಕರಿತಾ ಇದೆಯಲ್ಲ, ನಿನ್ನ ರಕ್ತ ಕುಡಿಯುವ ಗಂಡು ಹುಲಿ ನಾನೇ ಎಂಬುದನ್ನು ಮರೆಯಬೇಡ. ಇದು ನಿನಗೆ ಚಾಲೆಂಜ್ ಅಂತ ತಿಳಿದುಕೋ.
ಚಾಲೆಂಜ್? ನೀನು ನನ್ನೊಡನೆ ಚಾಲೆಂಜ್? ಈ ಕಲಿಯುಗ ಎಷ್ಟೊಂದು ಕೆಟ್ಟು ಹೋಗಿದೆ. ಯಾಕಾಚಿತ್ ಒಂದು ಹೆಣ್ಣು ಈ ಪೊಣ್ಣರ ಗಂಡನಿಗೆ ಸವಾಲ? ಏ ಕವಿತಾ, ನೀನು ನನಗೆ ಚಾಲೆಂಜ್ ಮಾಡಿದೆಯಲ್ಲ, ಅದರೊಳಗಾಗಿ ನಾನು ನಿನ್ನ ಕೆನ್ನೇ ಕಚ್ಚಲೆ ಇಲ್ಲ, ನಿನ್ನನ್ನು ಒತ್ತು ಒಯ್ದು ಆ ನಿನ್ನ ಬಟ್ಟೆ ಬರೆಗಳನ್ನು ಬಿಚ್ಚಿ ಆ ನಿನ್ನ ಬರಿದಾದ ದೇವನು ನೋಡಿ ಕೈಗೈಸಿ ನಗಲೆ ಇಲ್ಲ, ಈ ಸಮಸ್ಯೆ ಎದುರಿಗೆ ನಿನ್ನ ಶೀಲವನ್ನು ಉಂಡು ಬಾಳೆ ಸಿಪ್ಪೆ ಅಂತ ಬಿಸಿ ಹಾಕಿ ಬಿಡಲೆ. ಹೇಳಲೇ
ನೀನೊಬ್ಬ ಗಂಡ್ಸೇನು? ಅಲ್ಲ, ಒಂದು ಹೆಣ್ಣಿನ ಮುಂದೆ ಚಾಲೆಂಜ್ ಮಾಡಿ ಪರಸ್ತ್ರೀ ಹೆಣ್ಣನ್ನು ಬಲಾತ್ಕಾರದಿಂದ ಅವಳ ದೇಹವನ್ನು ಸವಿತೀನಿ ಅಂತ ಹೇಳ್ತಾ ಇದ್ದಿಲ್ಲ, ನೀನ್ ಯಾವ ಶೂರನು?
ಲೇ ಕವಿತಾ, ಈ ಟೈಗನ ಸೂರತನ ಬಗ್ಗೆ ಸಿಡಿದು ಮಾತನಾಡಬೇಡ. ಬ್ಯೂಟಿ ಪಾರ್ಲರ್ಗೆ ಹೋಗಿ ಮುಖವನ್ನು ತೊಳಸಿಕೊಂಡು ಅಂದ ಇಕ್ಕಿಸಿ ಚಂದದ ಚೆಲುವೆಂತೆ ನಮ್ಮಂತ ಯಂಗ್ ಮ್ಯಾನ್ ಹುಡುಗರ ಜೀವನವನ್ನೇ ಹಾಳು ಮಾಡಿ ಲಾಡ್ಜಲ್ಲಿ ಬೆತ್ತಲೆಯಾಗಿ ದೇಹವನ್ನು ಮಸಾಜ್ ಮಾಡಿಸಿಕೊಂಡು ಬರುವ ನಿನ್ನಂತ ಗಬ್ಬು ಹೆಣ್ಣನ್ನು ಮೂಸಿ ಕೂಡ ನೋಡಲಾರ ಈ ಟೈಗರ್.
ಟೈಗರ್, ಮುಚ್ಚೋ ಬಾಯ್ನ. ನೋಡಿ, ಲಾಡ್ಜ್ಗೆ ಹೋಗಿ ಬರೇ ಬತ್ತಲೆ ಮಸಾಜ್ ಮಾಡಿಕೊಳ್ಳಲು ನಾನೇನು ಸಾಮಾನ್ಯ ಹೆಣ್ಣಲ್ಲ. ಸೊತ್ತು 44 ಅನ್ನು ಹಳ್ಳಿಯನ್ನಾಳುವ ಸಿದ್ದಪ್ಪ ನಾಯಕನ ತಂಗಿ ಕವಿತಾ.
ಸಿದ್ದಪ್ಪ ನಾಯಕನ ತಂಗಿ. ಲೇ ಕವಿತಾ, ನಾಯಕನ ತಂಗಿ ಆದ ಮಾತ್ರಕ್ಕೆ ಗಂಡಸನೊಡನೆ ಚಾಲೆಂಜ್ ಮಾಡಿ ತೊಡೆ ತಟ್ಟಿ ನಿಲ್ಲಬೇಡ. ಏಕೆಂದರೆ ಗಂಡಸು ಮೇಲೆ ಬಿದ್ದರೂ ಆನಂದ, ಕೆಳಗೆ ಬಿದ್ದರೂ ಆನಂದ. ಗಂಡಸು ಗಂಡಸೇನದು ಮರೆಯಬೇಡ.
ಮರೆಯೋದಿಲ್ವೋ ನಾಯಿ? ಅಂದು ನೀನು ನನಗೆ ಅವಮಾನ ಮಾಡಿದ್ದು ಇನ್ನು ನನ್ನ ರಕ್ತದಲ್ಲಿ ಕುದಿತಾ ಇದೆ. ನೋಡು, ನನ್ನನ್ನು ಕಂಡರೆ 44 ಹಳ್ಳಿಯ ಜನರು ತಲೆ ಬಗ್ಗಿಸಿ ನಡೀತಾ ಇದ್ರು. ಅಂತಾದ್ರಲ್ಲಿ ನೀನು ನನಗೆ ಅವಮಾನ ಮಾಡಿದ್ಯಾ. ನಿನ್ನ ಪರಿಣಾಮ ಏನಾಗುತ್ತೆ ಅಂತ ಕಾದು ನೋಡ್ತಾ ಇರು.
ಆಯ್ತು ನೋಡು.
ನಿನಗೆ ಅವಮಾನ? ಏ ಕವಿತಾ, ನಿನಗೆ ಒಂದು ವಿಷಯ ಗೊತ್ತಾ? ಹಿಂದೆ ಅಕ್ಕ ಮಹಾದೇವಿ ಕೂಡಿದ ಸಭೆಯಲ್ಲಿ ಬೆತ್ತಲೆಯಾಗಿ ಬಂದರು ಅವಳ ಪಾದ ನೋಡುತ್ತಿದ್ದರೆ ವಿನ ಅವಳ ಎದೆಯನ್ನಲ್ಲ. ಬಟ್ ನಿನ್ನ ದೇಹವನ್ನು ಮುಚ್ಚಿಕೊಳ್ಳಲು ಸಾಕಷ್ಟು ಬಟ್ಟೆಯನ್ನು ತೊಟ್ಟುಕೊಂಡು ಬಂದರು ನಿನ್ನ ಪಾದ ನೋಡುವುದಿಲ್ಲ, ನಿನ್ನ ಎದೆಯನ್ನೇ ನೋಡುತ್ತಾರೆ. ಯಾಕೆ ಗೊತ್ತಾ? ಕಾಲಿಗೆ ಹಾಕಿರೋ ಪಿಟ್ ಪ್ಯಾಂಟ್, ಎದೆ ಎದ್ದು ಕಾಣುವ ಟೀ ಶರ್ಟ್ ನಮ್ಮಂತ ಪರಪುರುಷರನ್ನು ಹುಚ್ಚಿಡಿಸಿ ಕೈ ಮಾಡಿ ಕರೆಯುತ್ತವೆ ನನ್ನ ಅಂದವನ್ನು ಹೀರು ಬಾ ಅಂತ. ಬಾ ಕವಿತಾ, ನಿನ್ನ ಸೊಕ್ಕಿಗೆ ತಕ್ಕ ಪಾಠ.
ಕೈ ಬಿಡೋ ಪಾಪಿ.
ಪಾಪಿ ನೀನು ಪಾಪಿ ಎಂದರೂ ಸರಿ, ಪಾಪಾತ್ಮನೆಂದರೂ ಸರಿ, ನಿನ್ನ ದುಷ್ಟ ಗುಣಗಳಿಗೆ ಗೇಟ್ ಪಾಸ್ ಕೊಟ್ಟು ನಿನ್ನಲ್ಲಿ ಒಳ್ಳೆಯ ಗುಣ ತುಂಬುವುದೇ ನನ್ನ ಛಲ. ಸುರಿಸು ಹೋಗುವ ಒಂದು ಪ್ರೇಮ ರಾಗವನ್ನು.
ಏನು, ನಾನು ನಿನ್ನ ಜೊತೆ ಪ್ರೇಮ ರಾಗವನ್ನು ಹಾಡ್ಬೇಕಾ? ಅದು ಎಂದಿಗೂ ಸಾಧ್ಯವಿಲ್ಲ.
ಸಾಧ್ಯವಿಲ್ಲ. ನಿನ್ನ ಸಲುವಾಗಿ ನಕ್ಷತ್ರಗಳೇ ಒಡೆದುರುಳಲಿ, ಸಮುದ್ರ ಅಲೆಗಳು ಮೇರು ದಪ್ಪಲಿ, ಈ ಭೂಮಂಡಲವೇ ಕೊಚ್ಚಿ ಕಡಲೆಂತೇರಿಯಲಿ, ನೀನು ಈ ಟೈಗರ್ ನೊಡನೆ ಪ್ರೇಮ ರಾಗ ಆಡುವವರೆಗೂ ನಿನ್ನನ್ನು ಕೈ ಬಿಡೋದಿಲ್ಲ. ಬರಲೇ ಬಾ.
ಛೇ, ಈ ನಾಯಿ ಹೇಳಿದಂತೆ ಹಾಡಿ ಮನೆಗೆ ಹೋಗಿ ನನಗೆ ಹೇಳಿ ಇವನ ಪ್ರಾಣವನ್ನು ಯಮನ ಹತ್ರ ಕಳಿಸಲೇಬೇಕು. ನೋಡು ಟೈಗರ್, ಒಂದು ಹೆಣ್ಣಿಗೆ ಪ್ರೀತಿ ಇದ್ದರೂ ಅದನ್ನು ಸಲೀಸಾಗಿ ಗಂಡಿನ ಮುಂದೆ ಹೇಳೋದಿಕ್ಕಾಗೋದಿಲ್ಲ. ನನ್ನ ಮೇಲೆ ನಿಮ್ಮ ಪ್ರೀತಿ ಇದೆಯೋ ಇಲ್ಲವೋ ಅಂತ ಪರೀಕ್ಷೆ ಮಾಡಿದೆ. ನೀನೇ ನನ್ನ ಬಾಳಿನ ರಾಜ. I love you Raja, I love you.
ಈ ಸಂಗಮ ನಮಗೆಲ್ಲೋ ಸಂಭ್ರಮ, ಈ ಸಂಗಮ ನಮಗೆಲ್ಲೋ ಸಂಭ್ರಮ. ಸುಂದರ ಲೋಕದ ಆಗಸದಲ್ಲಿ ನೀನೇ ಅಲುಗು, ಸುಂದರ ಲೋಕದ ಆಗಸದಲ್ಲಿ ನೀನೇ ಅಲುಗು. ಈ ಸಂಗಮ ಸಂಗಮ ಸಂಗಮ.
ನನ್ನ ಬಾಳ ಪುಟ ಪುಟದಲ್ಲೂ ಇಂದು ನೀನು ಹೆಚ್ಚಾಗಿರುವೆ. ನನ್ನ ಬಾಳ ಪುಟ ಪುಟದಲ್ಲೂ ಇಂದು ನೀನು ಹೆಚ್ಚಾಗಿರುವೆ. ನನ್ನ ಮನಸ್ಸಿನ ದೇವತೆ ನೀನು, ಬಾಳ ಭಾಗ್ಯದ ಜ್ಯೋತಿಯು ನೀನು. ನನ್ನ ಮನಸ್ಸಿನ ದೇವತೆ ನೀನು, ಬಾಳ ಭಾಗ್ಯದ ಜ್ಯೋತಿಯು ನೀನು.
ಬನ್ನಿ ಟೈಗರ್, ಹಾಗಿದ್ರೆ ನಾವಿನ್ನು ಹೋಗೋಣವೇ?
ಹೋಗೋಣ ನಡಿ.
ಇದೇನು ಮಾಮ, ಎದರಿಗೆ ಬರುವ ನನ್ನನ್ನು ಮಾತನಾಡಿಸದೆ ಹಾಗೆ ಹೋಗುತ್ತಿರಲಿಲ್ಲ?
ಛೇ ಛೇ, ಹಾಗೇನಿಲ್ಲ ಧರ್ಮ. ನಾಳೆ ನನ್ನ ತಂಗಿ ಮದುವೆಗೆ ನನ್ನ ಅಳಿಯನಿಗೆ ಎಷ್ಟು ಕೆಜಿ ಬಂಗಾರ ಹಾಕಬೇಕಂತ ಯೋಚನೆ ಮಾಡ್ತಾ ಹೊರಟಿದ್ದೆ. ಅಷ್ಟರಲ್ಲಿ ನಿನ್ನನ್ನು ನೋಡಲೇ ಇಲ್ಲ.
ಕೆಜಿನ ಮಾಮ, ನನಗೆ 1 ಕೆಜಿ 2 ಕೆಜಿ ಸಾಲುವುದಿಲ್ಲ. ನಾಳೆ ನಿಮ್ಮ ತಂಗಿ ಹೊಸದಾಗಿ ಬರುವಾಗ ಒಂದು ಕ್ವಿಂಟಲನ್ನೇ ಓರಿಸಿ ಕಳಿಸಿ.
ಅಂತೂ ಅಳಿಯಂದ್ರು ಮಾವನಿಗಿಂತ ಹೆಚ್ಚು ತಮಾಷೆ ಮಾಡೋದು ಕಲ್ತಿದ್ದೀರಂದಾಯ್ತು.
ನಿಮಗೆ ಗೊತ್ತಿಲ್ಲ ಮಾಮ, ಮಾವನಿಗಿಂತಲೂ ಹಳೇನೇ ಒಂದು ಗುಂಜಿ ಹೆಚ್ಚೆನ್ನುವುದು.
ಗೊತ್ತಪ್ಪ ಗೊತ್ತು. ಅಳಿಯಂದು ಆರನೇ ಮಾವಂದು ಮೂರನೇ ಎಂಬ ನಾಟಕ ಸಹಿತ ನೋಡಿದ್ದೇನೆ. ಹಾ ಧರ್ಮ, ನಾಳೆ ನಿನ್ನ ಮದುವೆಗೆ ನಿನ್ನ ಸಂಬಂಧಿಕರಿಗೆಲ್ಲ ತಿಳಿಸಿರುವೆ ತಾನೆ?
ತಿಳಿಸಿದ್ದೇನೆ ಮಾಮ. ಹೇಳಿದ ಬೀಗರೆಲ್ಲ ಬಂದರೆ ಮಾತ್ರ ಮದುವೆ ಮಾತ್ರ ಬಹಳ ವಿಜೃಂಭಣೆ ನಡೆಯುತ್ತದೆ.
ಹಾಗಲ್ಲ ಧರ್ಮ, ನಿನಗೆ ಬಂಗಾರ ಕೊಡಬೇಕೆನ್ನುವುದು ನನಗೆ ಇತ್ತು. ಆದರೆ ಈ ವರ್ಷ ಮಳೆರಾಯ ಕೈ ಕೊಟ್ಟು ಯಾವ ಪೀಕು ಕೈಗೆ ಬರಲಿಲ್ಲ. ಮುಂದೇನಾದರೂ ಮಾಡಿ ನಿನಗೆ ಕೊಡಬೇಕಾದ ವರೋಪಚಾರವನ್ನು ಕೊಟ್ಟೇ ಕೊಡುತ್ತೇನೆ.
ಮಾಮ, ಎಂತ ಮಾತನಾಡುತ್ತಿರುವಿರಿ ನೀವು? ನಿಮ್ಮಿಂದ ವರದಕ್ಷಿಣೆ ವರೋಪಚಾರ ಪಡೆದುಕೊಂಡು ನಿಮ್ಮ ತಂಗಿಯ ಕೈ ಹಿಡಿದು ಸಂಸಾರ ನಡೆಸಬೇಕೆನ್ನೋ ಮೂರ್ಖ ನಾನಲ್ಲ. ಆ ಸದ್ಗುಣಗಳ ನಿಮ್ಮ ತಂಗಿ ನನ್ನ ಕೈ ಹಿಡಿಯೋದಕ್ಕೆ ಒಪ್ಪಿದಳಲ್ಲ, ಅಷ್ಟೇ ಸಾಕು. ಹಾ ಮಾಮ, ಅಮರ್ ಎಲ್ಲಿ ಹೋಗಿದ್ದಾನೆ?
ಒಪ್ಪುವುದಕ್ಕೆ ಇದರಲ್ಲಿ ಏನಿದೆ ಧರ್ಮ? ನೀನೊಬ್ಬ ಗುಣವಂತ, ನಿನ್ನಂತ ಗುಣವಂತನ ಕೈ ಹಿಡಿಯುವ ನನ್ನ ತಂಗಿಯೊಬ್ಬಳು ಅದೃಷ್ಟವಂತೆ. ಒಟ್ಟಿನ ಮೇಲೆ ಮದುವೆ ಚೆನ್ನಾಗಿ ನಡೆದರೆ ಅಷ್ಟೇ ಸಾಕು.
ಹಾ ಮಾಮ, ಅಮರ್ ಎಲ್ಲಿ ಹೋಗಿದ್ದಾನೆ?
ಅವನು ತನ್ನ ನೌಕರಿ ಆರ್ಡರನ್ನು ತರಲು ಬೆಳಗ್ಗೆ ಬೆಂಗಳೂರಿಗೆ ಹೋದ.
ಏನು, ಅಮರನಿಗೆ ನೌಕರಿ ಸಿಕ್ಕಿತಾ? ಯಾವ ನೌಕರಿ ಮಾಮ?
ಪೊಲೀಸ್ ನೌಕರಿ. ಇಂದು ಬೆಳಗ್ಗೆ, ನಿನ್ನೆ ತಾನೇ ಗೊತ್ತಾಯ್ತು, ಇಂದು ಬೆಳಗ್ಗೆನೆ ಬೆಂಗಳೂರಿಗೆ ಹೋದ.
ಅಂತೂ ದೇವರು ದೊಡ್ಡವನು, ತಾನು ಪಟ್ಟ ಶ್ರಮಕ್ಕೆ ಫಲ ಕೊಟ್ಟನಲ್ಲ, ಅಷ್ಟೇ ಸಾಕು. ಹಾ ಮಾಮ, ನಾಳೆ ನನ್ನ ಮದುವೆಯಲ್ಲಿ ನನ್ನ ಹಳೆಯ ಪೊಲೀಸ್ ಡ್ರೆಸ್ಸಿನ ಮೇಲೆ ನಿಲ್ಲಬೇಕು.
ಅದು ಹೇಗೆ ಸಾಧ್ಯ ಧರ್ಮ? ಹೋಗುವುದೇ ಇಂದು ಬೆಳಗ್ಗೆ ಹೋಗಿದ್ದಾನೆ, ನಾಳೆ ಬರಲು ಹೇಗೆ ಸಾಧ್ಯ?
ಆಯ್ತು ಬಿಡು ಮಾಮ, ಒಟ್ಟಿನಲ್ಲಿ ನನ್ನ ಹಳೆಯನಿಗೆ ನೌಕರಿ ಸಿಕ್ಕಿತ್ತಲ್ಲ, ಅಷ್ಟೇ ಸಾಕು. ಬನ್ನಿ ಮಾಮ, ಮಾತನಾಡುತ್ತಾ ಹೋಗೋಣ.
ಗಂಗಾವತಿ ನಗರದಲ್ಲಿ ಆತ್ರೇಯ ಆಯುರ್ವೇದ ಪ್ರತಿಷ್ಠಾನ ಅರ್ಪಿಸುವ Spoorthi College of Nursing, Spoorthi Institute of Nursing, Spoorthi Institute of Paramedical Science, BSc Nursing ಮತ್ತು
Veeranna Mushti Institute of Nursing, Veeranna Mushti Institute of Paramedical Science ಸಂಸ್ಥೆಗಳಲ್ಲಿ
ಸಂಸ್ಥೆಯ ಚೇರ್ಮನರಾದ ಶ್ರೀಮತಿ ನಿರ್ಮಲಾ ಈಶ್ವರ್ ಸೌಡಿ ಇವರು ಶಿಕ್ಷಣವೇ ಗುರಿ ಎನ್ನುವ ಸಂಕಲ್ಪ ಹೊಂದಿ Diploma in Lab Technician,
Diploma in OT Technician,
Diploma in Medical Image Technician, Diploma in Dialysis ಮುಂತಾದ ಕೋರ್ಸ್ಗಳನ್ನು ಹೊಂದಿರುತ್ತದೆ.
Diploma in Health Inspector. ವಿದ್ಯಾರ್ಥಿಗಳ ಪ್ರಾಯೋಗಿಕ ಶಿಕ್ಷಣಕ್ಕಾಗಿ 300ಕ್ಕೂ ಹೆಚ್ಚು ಆಯುರ್ವೇದ ವನಸ್ಪತಿಗಳನ್ನು 1 ಎಕರೆ ಪ್ರದೇಶದಲ್ಲಿ ನಿರ್ಮಿಸಲಾಗಿದೆ. 2021-22ನೇ ಸಾಲಿಗೆ 60 ವಿದ್ಯಾರ್ಥಿಗಳ ಪ್ರವೇಶಕ್ಕೆ ಅನುಮತಿ ಹೊಂದಿ ವಿದ್ಯಾರ್ಥಿಗಳಿಗೆ ಪ್ರತ್ಯೇಕ ವಸತಿ ವ್ಯವಸ್ಥೆ, ಉತ್ತಮ ಗುಣಮಟ್ಟದ ಆಹಾರ ಪೂರೈಕೆ ಮತ್ತು ಸಾರಿಗೆ ವ್ಯವಸ್ಥೆ ಕಲ್ಪಿಸಲಾಗಿದೆ.
35 ವರ್ಷಗಳ ಅನುಭವಿ ಪ್ರಾಂಶುಪಾಲರಾದ ಡಾಕ್ಟರ್ ಉಮೇಶ್ ವಿ ಪುರದ್ ಇವರ ಮಾರ್ಗದರ್ಶನದಲ್ಲಿ ನುರಿತ ತಜ್ಞ ವೈದ್ಯರು, ವಿವಿಧ ವಿಭಾಗಗಳಲ್ಲಿ ಪರಿಣಿತಿ ಹೊಂದಿದ ಬೋಧಕ ಬೋಧಕೇತರ ಸಿಬ್ಬಂದಿಗಳನ್ನು ಹೊಂದಿ ಗುಣಾತ್ಮಕ ಶಿಕ್ಷಣ ನೀಡುವತ್ತ ಸಾಗುತ್ತಿದೆ. 3000ಕ್ಕೂ ಹೆಚ್ಚು ವೈದ್ಯಕೀಯ ಪುಸ್ತಕಗಳನ್ನು ಹೊಂದಿ ಗ್ರಂಥಾಲಯವು ಆಧುನಿಕ ವ್ಯವಸ್ಥೆಯನ್ನು ಒಳಗೊಂಡಿದೆ.
ಜೀರ್ಣ ರೋಗಗಳಲ್ಲಿ, ದೀರ್ಘಕಾಲಿಕ ರೋಗಗಳಲ್ಲಿ ಪಂಚಕರ್ಮ ಚಿಕಿತ್ಸೆಯೊಂದಿಗೆ ಆಯುರ್ವೇದ ಚಿಕಿತ್ಸೆ ಕೊಡುತ್ತಾ ಅನೇಕ ರೋಗಗಳನ್ನು ಗುಣಮುಖ ಮಾಡಿ ಔಷಧಾಲಯ ವ್ಯವಸ್ಥೆಯು ಹೊಂದಿರುತ್ತದೆ.
ಡಾಕ್ಟರ್ SV Savadi Ayurveda ಆಸ್ಪತ್ರೆಯು ಗಂಗಾವತಿಯ ವಿದ್ಯಾನಗರದಲ್ಲಿ ರೋಗಿಗಳ ಪಾಲಿನ ಸಂಜೀವಿನಿಯಾಗಿ ಬೆಳೆದು ನಿಂತಿದೆ.